ನಮಸ್ಕಾರ ಸ್ನೇಹಿತರೆ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹಾಸನ ತಾಲೂಕು ದುದ್ದ ಹೋಬಳಿಲಿ ಬರುವಂತ ಹೆರಗು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅದ್ಭುತವಾದ ಒಂದು ಹೊಯ್ಸಳರ ಕಾಲದ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ, ಬನ್ನಿ ಒಂದು ಪ್ರದರ್ಶನ ಹಾಕೋಣ. ಸ್ನೇಹಿತರೆ, ಈ ದೇವಸ್ಥಾನ ಎಂಟುನೂರು ಒಂಬೈನೂರು ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ. ಇದು ಹೊಯ್ಸಳರ ಕಾಲದಲ್ಲಿ ಆಗಿರುವಂತಹ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನ ಹಾಸನದಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಹೆರಗು ಆ ಮಾರ್ಗಕ್ಕೆ ಬರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೊಂದು ಗರುಡ ಕಂಬ ಇದೆ, ಹೊಸದಾಗಿ ನಿರ್ಮಾಣ ಆಗಿರೋದು ನೋಡಿ ಸ್ನೇಹಿತರೆ. ಇದೆ ಗರುಡ ಕಂಬ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡ್ಕೊ ಬರೋಣ. ಅದ್ಭುತವಾದ ಶ್ರೀ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನ ಒಳಗಡೆ ನಾಲ್ಕು ಕಂಬಗಳಿದೆ ನೋಡಿ.
ಆಪದಾಪವರ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯಃ ಭೂಯೋ ನಮಾಮ್ಯಹಂ. ಯಸ್ಸಜ್ಜಲವಕ್ತಾರಂ ಪರಿಶಬ್ದಂ ಪರಿಸುತರಂ ವಿಘ್ನಂ ವಿಘ್ನಂ ಸರ್ವಂ ವಿಶ್ವಕ್ಸೇನಂ ತಮಾಶ್ರಯೇ.
ಸ್ನೇಹಿತರೆ, ಇಲ್ಲಿ ನಾಲ್ಕು ವಿಗ್ರಹಗಳಿದೆ.
ಸ್ನೇಹಿತರೆ, ಇವರೇ ಲಕ್ಷ್ಮಿ. ಸ್ನೇಹಿತರೆ, ಇದ್ರ ಪಕ್ಕದಲ್ಲಿ ಗಣಪತಿ. ಸ್ನೇಹಿತರೆ, ಇವರು ದೇಶಕಾಚಾರ್ಯರು, ಈ ಕಡೆ ರಾಮಾನುಜಾಚಾರ್ಯರು. ಸ್ನೇಹಿತರೆ, ಇಲ್ಲಿ ಉತ್ಸವ ಮೂರ್ತಿ ಇದೆ, ಶ್ರೀ ರಾಮಾನುಜಾಚಾರ್ಯರು. ಸ್ನೇಹಿತರೆ ನೋಡಿ, ಮುಖ್ಯ ದ್ವಾರಪಾಲಕರು ಜಯ ವಿಜಯ. ಸ್ನೇಹಿತರೆ, ಇವರೇ ಕೀರ್ತಿ ನಾರಾಯಣ ಸ್ವಾಮಿ. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ನಡೀತಿದೆ ನೋಡಿ.
ಓಂ ಹಿರಣ್ಯಪಾದಂ ಮದೋ ಪೂರ್ಣಂ ದದಾತಿ ಮನೋವ್ಯಾದಾನೇತಿ ಏಕದಾ ಬ್ರಹ್ಮಣೌ ಪಹರತಿ ಏಕದೈವಂ ಯಜಮಾನಂ ಆಯುಷ್ಯೇತಿ ಪ್ರಜಾದತಃ. ಕೀರ್ತಿನಾರಾಯಣ ಸ್ವಾಮಿಯತಾಭ್ಯೋ ನಮೋಸ್ತುತೆ. ಕರ್ಪೂರ ನೀರಾಜನಂ ಪೂಜಾಂ ಚ ಕರಿಷ್ಯೆ. ಹರಿ ಓಂ ಸ್ವಸ್ತಿ. ಲಕ್ಷ್ಮೀವಲ್ಲಭಾರಂಭಮಿಕನೋಮಿನಿ ಮಾಧ್ಯಮಂ ಅಸ್ಮದಾಚಾರ್ಯ ಪರ್ಯಂತ ವಂದೇ ಗುರುಪರಂಪದಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಲಾಭಸ್ತೇಷಂ ಜಯಸ್ತೇಷಂ ಕುತಸ್ತೇಷಂ ಪರಾಭವಃ ಯೇಷಾಮಿಂದ್ಯವರಶ್ಯಾಮೋ ಹೃದಯೋಸ್ಥೋ ಜನಾರ್ದನಃ. ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತಸ್ತೇಜಸಃ ಭಗವತಃ ಕರ್ಮಣಃ ಭಗವತಾನುಗ್ರಹೀತೋ ಭಗವತಾನುಧ್ಯಾತೋ ಭಗವತ್ಕರ್ಮ ಕರಿಷ್ಯಾಮಿ ತದ್ಭಗವಾನ್ ಅನ್ಯಮನ್ಯತಾಂ ಇತಿ ಸಂಕಲ್ಪ ವಿಧೇನಃ. ಓಂ ಕೀರ್ತಿನಾರಾಯಣ ಸ್ವಾಮಿತಾಭ್ಯೋ ನಮೋಸ್ತುತೆ. ನಿತ್ಯಪೂಜಂ ಸಮರ್ಪಯಾಮಿ, ಚಕ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಆಂದೋಳಿಕಂ ಸಮರ್ಪಯಾಮಿ. ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವ ಇತಿ ಸಂಕಲ್ಪ ವಿಧೇನಃ ನಿತ್ಯಪೂಜಂ ಸಮರ್ಪಯಾಮಿ. ಓಂ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಕೀರ್ತಿನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋಸ್ತುತೆ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ರಮೇಶಣ್ಣ ಮಾಹಿತಿ ಕೊಡ್ತಾರೆ. ನಮಸ್ಕಾರ ರಮೇಶಣ್ಣ.
ನಮಸ್ಕಾರ ಸರ್, ನನ್ನ ಹೆಸರು ರಮೇಶ್ ಅಂತ, ಇಲ್ಲಿ ಅರ್ಚಕರು. ಈ ಒಂದು ಕೀರ್ತಿನಾರಾಯಣ ಸ್ವಾಮಿ ಬಹಳ ಪ್ರಸಿದ್ಧಿಯಾದಂಥ ದೇವರು. ಇದು ದಕ್ಷಿಣ ಭಾರತದಲ್ಲೇ ನಮ್ಮ ತಲಕಾಡು ಬಿಟ್ಟರೆ ನೆಕ್ಸ್ಟು ನಮ್ಮೂರಲ್ಲೇ ಇರೋದು. ಈ ಒಂದು ಇತಿಹಾಸ ಬಂದರೆ ಹೊಯ್ಸಳ ಕಾಲದಲ್ಲಿ ಎರಡನೇ ಬಲ್ಲಾಳನ ಕಾಲದಲ್ಲಿ ಒಂದು ಸ್ಥಾಪನೆ ಆಯಿತು ಅಂತ ಒಂದು ಮಾಹಿತಿ ಇದೆ. ಎರಡನೇ ಬಲ್ಲಾಳ ಕಾಲದಲ್ಲಿ ಈ ಒಂದು ದೇವಸ್ಥಾನ ಸ್ಥಾಪನೆ ಆಗಿದೆ. ಇದು ಮೊದಲು ನಮಗೆ ಅಗ್ರಹಾರ ಅಂತ ಹೆಸರು, ಹೆರಗು ಅಂತ ಏನಿದೆ ಈಗ ಈ ಊರು ಅಗ್ರಹಾರ ಅಂತ ಇತ್ತು. ಇಲ್ಲಿ ಜೈತ ಜೈನರು ಇದ್ದಂಥ ಸ್ಥಳ, ಇಲ್ಲಿ ದೇವಸ್ಥಾನ ಒಂದು ಜೈನರ ದೇವಸ್ಥಾನ ಇತ್ತು. ಹಾಗಾಗಿ ಇಲ್ಲಿ ಜೈತ್ಯ ನಾರಾಯಣ ಅಂತ ಮೊದಲು ಇದಕ್ಕೆ ಪ್ರಸಿದ್ಧಿಯಾಗಿತ್ತು. ನಂತರ ಬರ್ತಾ ಬರ್ತಾ ಈ ಒಂದು ದೇವಸ್ಥಾನ ಕೀರ್ತಿನಾರಾಯಣ ಅಂತಾಗಿ ಆಗಿದೆ. ಬಹಳ ಜನಪ್ರಿಯ ಆಗಿ ಈಗ ತುಂಬ ವಿನ್ಯಾಸಗೊಂಡಿದೆ. ಮೊದಲು ದೇವಸ್ಥಾನ ತುಂಬ ಹಳೆಯದಾಗಿ ಬಿದ್ದೋಗೋ ಸ್ಥಿತಿಯಲ್ಲಿತ್ತು. ನಮ್ಮ ದೇವಸ್ಥಾನದ ಎಲ್ಲ ಕನ್ನಿನಿಯರುಗಳು, ಗ್ರಾಮಸ್ಥರೆಲ್ಲ ಸೇರಿ ಮತ್ತೆ ಈ ಒಂದು ದೇವಸ್ಥಾನನ ಪುನರಚನೆ ಮಾಡಿ ಮತ್ತು ಧರ್ಮಸ್ಥಳ ಟ್ರಸ್ಟಿಂದ ಈ ಒಂದು ದೇವಸ್ಥಾನವನ್ನು ಮತ್ತೆ ಕಲಾಕರ್ಷಣೆ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ಸಹ ತುಂಬ ಚೆನ್ನಾಗಿದೆ. ಈಗ ನಮ್ಮ ಪ್ರತಿ ವರ್ಷ ನಾವು ಈ ಒಂದು ವಿಜಯದಶಮಿ ದಿವಸ ಪ್ರತಿ ಒಂದು ವರ್ಷನೂ ಸಹ ಒಂದು ಕಾರ್ಯಕ್ರಮ ಮಾಡ್ತೀವಿ. ಏನಪ್ಪ ಅಂತಂದರೆ, ನಮ್ಮ ಊರಲ್ಲಿ ರಿಟೈರ್ಡ್ ಆದಂಥ ಒಬ್ಬ ಶಿಕ್ಷಕರಿಗೆ ಮತ್ತು ರಿಟೈರ್ಡ್ ಆದಂಥ ಒಬ್ಬ ಸೈನಿಕರಿಗೆ ಪ್ರತಿ ವರ್ಷವೂ ಸಹ ಒಂದು ಶ್ರೀ ಶ್ರೀನಿವಾಸ ಅಯ್ಯಂಗಾರ್ ಅವರ ನೆನಪಿನಲ್ಲಿ ಒಂದು ಮಕ್ಕಳಾದಂಥ ದೇಶಿಕಾಚಾರ್ಯ ಅವರು ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಹಾಗಾಗಿ ತುಂಬ ಜನ ಜನಪ್ರಸಿದ್ಧಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರ ನಂತರ ವೈಕುಂಠ ಏಕಾದಶಿ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ರತಿ ಹಬ್ಬದಲ್ಲೂ ಸಹ ಉತ್ಸವಗಳು ನಡೆಯುತ್ತೆ. ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಈ ಒಂದು ಕೀರ್ತಿನಾರಾಯಣ ಎಂಬ ಹೆಸರು ಆ ಕಾಲದಲ್ಲಿ ಜೈತನಾರಾಯಣ ಅಂತ ಆಗಿತ್ತು. ನಮ್ಮ ನಮ್ಮೂರಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಕಮಟೇಶ್ವರ ದೇವಸ್ಥಾನ ತುಂಬ ಪಕ್ಕದಲ್ಲೇ ಇದೆ, ತುಂಬ ಚೆನ್ನಾಗಿದೆ. ಜೊತೆಗೆ ಬಸದಿ ಸಹ ಇಲ್ಲಿದೆ, ಬಸದಿ ಹಾಳಾದಂಥ ಸ್ಥಿತಿಯಲ್ಲಿದೆ, ಅದು ತುಂಬ ಬಿದ್ದೋಗಿದೆ. ಅದು ತುಂಬ ಕಂಬಗಳು ಶೈಲಿಗಳು ತುಂಬ ಚೆನ್ನಾಗಿದೆ, ಈಗಲೂ ಸಹ ನೋಡ್ಬೋದು ಬಂದು. ನಂತರ ನಮ್ಮೂರ ಗ್ರಾಮ ದೇವತೆ ಇದಂಥ ಚಿಕ್ಕಮ್ಮ ದೊಡ್ಡಮ್ಮ ಅಂತ ದೇವತೆ ಇದೆ, ತುಂಬ ಚೆನ್ನಾಗಿ ದೇವಸ್ಥಾನಗಳು ದೇವಸ್ಥಾನ ಒಂದು ಕೆತ್ತನೆ ಆಗಿ ಇವಾಗ ಇನ್ನೇನು ಪ್ರತಿಷ್ಠಾಪನೆ ಆಗುವಂಥ ಸ್ಥಿತಿಯಲ್ಲಿದೆ. ತುಂಬ ಚೆನ್ನಾಗಿರುವಂಥ ಊರು ಹೆರಗು ಗ್ರಾಮ, ತುಂಬ ಹಾಸನ ಜಿಲ್ಲೆಗೆ ಹೆಸರುವಾಸಿಯಾದಂಥ ಊರು. ಬರೀ ನಾವು ಉತ್ಸವಗಳು ಮಾತ್ರ ಮಾಡ್ತೀವಿ.
ಯಾವ ಟೈಮಲ್ಲಿ ಆಗುತ್ತೆ?
ನಾವು ಯಾವ ಉಗಾದಿ ಹಬ್ಬದಲ್ಲಿ ಮತ್ತೆ ಒಂದು ವಿಜಯದಶಮಿ ದಿವಸ ಉತ್ಸವ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ.
ತುಂಬಾ ಸಾವಿರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ.
ಸಾವಿರಾರು ಜನ ತುಂಬ ಚೆನ್ನಾಗಿ ಬರ್ತಾರೆ.
ಇದು ಕೆಲವರಿಗೆ ಮನೆ ದೇವರಾಗಿದೆ ಅಂತ ಕಾಣುತ್ತೆ.
ಹೌದು, ಜಾಸ್ತಿ ನಮಗೆ ಒಕ್ಲಿಲ್ಲಿ ನಮ್ಮ ಮುದಿಗೆರೆ ಅಂತ ಇದ್ದೀನಿ, ಹತ್ತು ಕಿಲೋಮೀಟರ್ ದೂರದಲ್ಲಿ. ಅಲ್ಲಿಗೆ ನಮ್ಮ ಗ್ರಾಮ, ನಮ್ಮ ಊರಿನ ಎಲ್ಲ ಏನಿದ್ದಾರೆ ಅವರೆಲ್ಲ ಅಲ್ಲಿಗೆ ಒಕ್ಕಲಾಗಿದ್ದಾರೆ. ನಮಗೆ ತುಂಬ ಕಡಿಮೆ ಇಲ್ಲಿಯ ಒಂದು ಇದು ದೇವರ ಒಕ್ಕಲಿರೋದು. ಆದರೂ ಸಹ ಅಲ್ಲಿಗೆ ಬಂದಂಥ ಎಲ್ಲ ಭಕ್ತಾದಿಗಳು ಸಹ ನಮಗೆ ಇಲ್ಲಿ ಬಂದು ಹೋಗ್ತಾರೆ. ಅದೇ ಒಂದು ನಮಗೆ ನಮ್ಮ ನಾರಾಯಣಗೆ ಇರುವಂಥ ಒಂದು ಪ್ರೀತಿ ವಿಶ್ವಾಸ ಅಂತ ಹೇಳ್ತೀವಲ್ಲ, ಆ ಥರ ಅವ್ರು ಕರ್ಸ್ಕೊತಾರೆ. ಹಾಗಾಗಿ ಅವ್ನ ಮನಸ್ಸಲ್ಲಿ ನಿಮ್ಗೆ ಏನು ಮನಸ್ಸಲ್ಲಿ ಏನಾಗುತ್ತೆ ಆಗಬೇಕು ಅಂತಿದೆ ಅವ್ನು ಖಂಡಿತ ನಿಮಗೆ ನೆರವೇರಿಸ್ತಾನೆ. ಇಲ್ಲಿವರೆಗೂ ಸಹ ಬಂದಂಥ ಎಲ್ಲರಿಗೂ ಸಹ ಒಳ್ಳೆಯದಾಗಿದೆ. ಬಂದು ಎಲ್ಲರೂ ಸಹ ಒಂದು ದರ್ಶನ ಮಾಡಿ ಆ ಒಂದು ಪ್ರಸಾದ ವಿನಿಯೋಗಗಳನ್ನು ಪಡಿ ಪಡೆದು ತಮ್ಮ ಇದಕ್ಕೆ ಕೃತಜ್ಞತರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರೆ ತುಂಬಾ ಖುಷಿ ಆಯಿತು.
ಧನ್ಯವಾದಗಳು ಸ್ವಾಮಿ.
ಸ್ನೇಹಿತರೆ, ಅದ್ಭುತವಾದ ಶ್ರೀ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ಇದು, ತುಂಬಾ ಚೆನ್ನಾಗಿದೆ. ನಂಗಂತೂ ತುಂಬಾ ಖುಷಿ ಆಯಿತು. ನೀವೆಲ್ಲ ಬಂದು ನೋಡ್ಲಿ ಅಂತ ವಿಡಿಯೋ ಮಾಡ್ತಿರೋದು. ಈ ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬಿಡಿ ಸ್ನೇಹಿತರೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಮತ್ತೆ ಈ ತರ ಹಳೆಯ ದೇವಸ್ಥಾನಗಳಿದ್ರೆ ನಂಗೆ ಮಾಹಿತಿ ಕೊಡಿ, ಅಲ್ಲಿ ಬಂದು ವಿಡಿಯೋ ಮಾಡ್ತೀನಿ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಬಾಯ್.